ನಮಸ್ಕಾರ ಸ್ನೇಹಿತರೆ, ಕೋತಿ ಮೊಸರನ್ನು ತಾನು ತಿಂದು ಮೇಕೆ ಮೂತಿಗೆ ಒರೆಸಿದ ಒಂದು ಕತೆ ಕೇಳಿದ್ವಲ್ಲ, ಆ ಕತೆಯ ಒಂದು ಲೇಟೆಸ್ಟ್ ಉದಾಹರಣೆ ಯಾವುದು ಗೊತ್ತಾ? ನಮ್ಮ ಕರ್ನಾಟಕದ CM ಮತ್ತು DCM ಇವರಿಬ್ಬರು ಆಡುತ್ತಿರುವ ಒಂದು ಆಟ. ಇದು ಭಯಂಕರ ಆಟ. ಈ ಆಟದ ಸೂತ್ರಧಾರರು ಅವರೇ, ತೀರ್ಪು ಕೊಡೋರು ಅವರೇ. ಅಲ್ಲ, ಇಡೀ RCB ತಂಡವನ್ನು ವಿಮಾನ ನಿಲ್ದಾಣದಿಂದ ಅರೆಸ್ಟ್ ಮಾಡ್ಕೊಂಬಂದಿರೋ ರೀತಿ ಅದ್ರ ಜೊತೆಗೇ ಹೋಗಿ ಬಾವುಟ ಹಾರಿಸ್ಕೊಂಡು ಅವ್ರಿಗೆ ಎಸ್ಕಾರ್ಟಲ್ಲಿ ಕರ್ಕೊಂಬಂದು ಹೋಟ್ಲಲ್ಲಿಟ್ಟು ಅಲ್ಲಿಂದ ಇವರು ವಿಧಾನಸೌಧದ ಮುಂದೆ ಕರ್ಕೊಂಬಂದು ಇವರೇ ಸನ್ಮಾನ ಮಾಡಿ ಇವರೇ RCBಗೆ ಒಂದು ವೇಳಾಪಟ್ಟಿ ಮತ್ತು ಕಾರ್ಯಕ್ರಮ ಪಟ್ಟಿಗಳನ್ನು ಹಾಕ್ಕೊಟ್ಟಿದ್ದು ಅಲ್ಲದೆ, ಈಗ ದುರಂತ ಆದಮೇಲೆ ಅದೇ RCB ಮ್ಯಾನೇಜ್ಮೆಂಟ್ನ ಅರೆಸ್ಟ್ ಮಾಡೋದಂತೆ. ಆನಂತರ ಅಲ್ಲಿ ಸೆಕ್ಯೂರಿಟಿ ಮತ್ತು ಕಾನೂನು ಸುವ್ಯವಸ್ಥೆ ನೋಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ, ಈ ಕಾರ್ಯಕ್ರಮ ಮಾಡಬೇಡಿ, ಒಂದು 3 ದಿನದ ನಂತರ ಮಾಡಿ ಅಂತ ಸಲಹೆ ಕೊಟ್ಟಂಥ ಪೊಲೀಸ್ ಇಲಾಖೆಯ ಸಲಹೆಯನ್ನು ಆ್ಯಸ್ ಯೂಶುವಲ್ ಇವರು ಅಂಡ್ ಕೆಳಗಡೆ ಹಾಕ್ಕೊಂಡು ಕೂತ್ಕೊಂಡು ತಮ್ಮ ತೆವಲಿಗೆ ಮಾಡಿಕೊಂಡ ಕಾರ್ಯಕ್ರಮ ಇದೆಯಲ್ಲ, ತನ್ನ ಮಕ್ಕಳು, ಮೊಮ್ಮಕ್ಕಳು, ಕಳ್ಳನ ಮಕ್ಕಳು, ಇಟ್ಕೊಂಡವ್ರ ಮಕ್ಕಳು, ಕಟ್ಕೊಂಡವ್ರ ಮಕ್ಕಳು, ಪಕ್ಕದ ಮನೆಯ ಮಕ್ಕಳು, ಇವ್ರಿಗೆಲ್ಲ ರೀಲ್ಸು ಸೈನು ಹಾಕೋಕ್ಕೆ ಇವರು ವಿಧಾನಸೌಧದ ಮೆಟ್ಲು ಮುಂದೆ ಒಂದು ಕಾರ್ಯಕ್ರಮ ಮಾಡಿದ್ರಲ್ಲ, ಈ ಕಾರ್ಯಕ್ರಮ ಮಾಡಬೇಡಿ ಅಂತ ಹೇಳಿದ ಪೊಲೀಸ್ ಆಫೀಸರ್ಗಳ್ನು ಇವರು ಅರೆಸ್ಟ್ ಮಾಡಿಸೋದಂತೆ, ಸಸ್ಪೆಂಡ್ ಮಾಡಿಸೋದಂತೆ. ಇದು ಯಾವುದು ನ್ಯಾಯ? ಇವ್ರು ತಿಂದು ಮೊಸರನ್ನಕ್ಕೆ ಪೊಲೀಸ್ ಇಲಾಖೆ RCB management ಮೂತಿಗೆ ಇವರು ಮೊಸರನ್ನ ಒರೆಸ್ಕೊಂಡು ಕೂತಿದ್ದಾರಲ್ಲ, ಏನ್ರಿ ಇದು? ಅಲ್ಲ, DK Shivakumar ಮಾಧ್ಯಮಗಳ ಮುಂದೆ ಒದರ್ಕೊಂಡಿರ್ಲಿಲ್ವಾ? ನೀವು ಬರಬೇಡಿ, ಯಾರು ಅಭಿಮಾನಿಗಳು ರೋಡಲ್ಲಿ ವಿಮಾನ ನಿಲ್ದಾಣಕ್ಕೆ ಬರಬೇಡಿ, ಎಲ್ಲ 3 ಗಂಟೆಗೆ ಬಂದ್ಬಿಡಿ ವಿಧಾನಸೌಧದ ಮೆಟ್ಲಿನ ಮೇಲೆ, ಅಲ್ಲೇ ಸನ್ಮಾನ ಮಾಡ್ತೀವಿ, ಆಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರಿಗೊಂದು ಅಭಿನಂದನಾ ಕಾರ್ಯಕ್ರಮ ಮಾಡ್ತೀವಿ ಅಂತ ಈ ಮನುಷ್ಯ ಒದರ್ಕೊಂಡಿರ್ಲಿಲ್ವಾ? ಈ ಮೂರ್ಖ CM Twitter ಮಾಡಿರಲಿಲ್ವಾ? 3 ಗಂಟೆಗೆಲ್ಲ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬನ್ನಿ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿ, RCB ಸನ್ಮಾನ ಕಾರ್ಯಕ್ರಮ 3 ಗಂಟೆಗೆ ವಿಧಾನಸೌಧದ ಮೆಟ್ಲ ಮೇಲೆ ಅಂತ. ಇವರು ಓಪನ್ ಇನ್ವಿಟೇಷನ್ ಕೊಟ್ಟಾದ ಮೇಲೆ ಜನ ಬರಲ್ಲ ಅಂತ ಅಂದ್ಕೊಂಡಿದ್ರೆ ಇವರು ಎಷ್ಟು ಜನ ಬರ್ತಾರೆ ಅಂತ ಗೊತ್ತಿಲ್ವಾ? ಇಡೀ ರಾತ್ರಿ ಸಂಭ್ರಮಾಚರಣೆ ಮಾಡಿದ್ದಾರೆ ಇವರು. ಈ ಸಂಭ್ರಮಾಚರಣೆ ಮಾಡಿರೋದಿದೆಯಲ್ಲ, ಇದು ನೋಡಿದ್ರೆ ಅರ್ಥ ಆಗಬೇಕು ಎಷ್ಟು ಜನ ಸೇರ್ತಾರೆ ಅನ್ನೋದು. ಇವರೇನು ಹಾಲು ಕುಡಿಯೋ ಮಕ್ಕಳಲ್ಲ ಇವರು. ಈ ಥರ ಸಾವಿರಾರು ರ್ಯಾಲಿಗಳು, ಸಾವಿರಾರು ಉತ್ಸವಗಳು, ಸಾವಿರಾರು ಅಭಿನಂದನಾ ಕಾರ್ಯಕ್ರಮಗಳು ಮಾಡಿರ್ತಾರೆ ಇವರು. ಇವರೇನು RCB ಮ್ಯಾನೇಜ್ಮೆಂಟಾ? ಇವರಿಬ್ಬರು RCBಲಿ ದುಡ್ಡು ಹಾಕಿದಾರಾ? ಇವ್ರಿಗೂ RCBಗೆ ಏನು ಸಂಬಂಧ? ಇವರು ಸರ್ಕಾರ ಇವ್ರು ನಡೆಸಬೇಕು. ಸರ್ಕಾರ ನಡೆಸೋರಿಗೆ ಖಾಸಗಿ ಒಂದು ಕ್ರೀಡಾ ಒಂದು ಖಾಸಗಿ ಕ್ರೀಡಾಕೂಟ ಆಗಿರುವಂತಹ RCB ಅವರು ಬಂಡವಾಳ ಹಾಕ್ಕೊಂಡು ಮ್ಯಾಚ್ಗಳು ಮಾಡ್ತಾರೆ, ಅಭಿಮಾನಿಗಳು ಅಭಿಮಾನ ಇಟ್ಕೊಂಡಿದ್ದಾರೆ. ನಿಮಗೂ ಅದಕ್ಕೇನು ಸಂಬಂಧ? ಸರ್ಕಾರಕ್ಕೂ ಅದಕ್ಕೂ ಏನು ಸಂಬಂಧ? ನೀವ್ಯಾಕೆ ಸರ್ಕಾರ ಕಾರ್ಯಕ್ರಮ ಆಯೋಜನೆ ಮಾಡ್ತೀರಿ?
ನಿಮ್ಗೆ ತಲೆಯಲ್ಲಿ ಬುದ್ಧಿ ಇಲ್ವಾ? ಬುದ್ಧಿ ಯಾರಿಗಿಲ್ಲ ರೀ, ಅಪಾರ ಇದೆ ನಿಮಗೆ. ಮುಳುಗ್ತಿರೋ ಕಾಂಗ್ರೆಸ್ಗೆ RCB ಗೆದ್ದಿದ್ದನ್ನು ತಮ್ಮ ಒಂದು ವರ್ಚಸ್ ಹೆಚ್ಚಿಸ್ಕೊಳ್ಳೋಕ್ಕೆ ಮಾಡ್ಕೊಳ್ಳೋ ಅಂಥ ಸ್ಟೆಂಟ್ ಮಾಡಿದ್ರಿ ನೀವು. ನಿಮ್ಮ ತೆವಲುಗಳಿಗೆ 11 ಜನ ಬಲಿಯಾದ್ರಲ್ಲಿ. ಆ ಬಲಿಯಾದವ್ರನ್ನ ಕರ್ಕೊಂಡು ಹೋಗೋಕೆ ಆಂಬುಲೆನ್ಸ್ ಇಲ್ಲ. 30 ನಿಮಿಷ, 30 ನಿಮಿಷ ಒದ್ದಾಡಿದ್ದಾರೆ ಜನ. ಅವ್ರನ್ನ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರ್ಸೋಕೆ ಆಂಬುಲೆನ್ಸ್ ಇಲ್ಲ, ಕರ್ಕೊಂಡೋಗೋದಕ್ಕೆ ಜನಗಳಿಲ್ಲ, ನಿಯಂತ್ರಣ ಮಾಡೋಕ್ಕೆ ಪೊಲೀಸರಿಲ್ಲ. ಅರ್ಧ ಕಿಲೋಮೀಟ್ರಲ್ಲಿ ಸರ್ಕಾರಿ ಕಾರ್ಯಕ್ರಮ ಮಾಡಿಕೊಂಡು ನೀವೆಲ್ಲ ಚೇರ್ಗಳು ಹಾಕೊಂಡು ಕೂತಿದ್ದೀರಾ. ನಿಮ್ಮ ಸೆಕ್ಯೂರಿಟಿ ಮಾಡ್ತಾರಾ ಅಥವಾ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಹೋಗಿ ಜನಗಳನ್ನ ಕಾಪಾಡ್ತಾರಾ? ಆ ನೂಕು ನುಗ್ಗಲಾಗ್ತಿತ್ತಲ್ಲ, ಅದನ್ನು ಅವರು ಪರಿಹಾರ ಮಾಡಲಿಕ್ಕೆ ತಡೆಯೋಕ್ಕಾಗ್ತಿದ್ದೆ ಅವ್ರಿಗೆ? ಇಡೀ ಪೊಲೀಸರು ನಿಮ್ಮ ಹಿಂದೆ ಇಟ್ಕೊಂಡು ಇಲ್ಲಿ ಕೂತಿದ್ದೀರಾ, ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ನೀವು ಅಲ್ಲಿ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಬಿಟ್ಟಿದ್ದೀರಿ. ಈ ದುರಂತಕ್ಕೆಲ್ಲ ನೀವೇ ಕಾರಣ ರೀ ಸಿದ್ದರಾಮಯ್ಯ, DK Shivakumar, ನಿಮ್ಮ ತೆವಲುಗಳ ಕಾರಣ ಇದಕ್ಕೆ. ಈಗ ನೋಡಿದ್ರೆ ನಿಷ್ಠಾವಂತ ಪೊಲೀಸರನ್ನ ಸಸ್ಪೆಂಡ್ ಮಾಡಿದ್ದೀರಿ, RCB management ಮೇಲೆ ಕೇಸ್ ಹಾಕಿದ್ದೀರಿ. ನಾಚಿಕೆ ಆಗೋದಿಲ್ವಾ ನಿಮಗೆ? ಮೊನ್ನೆ ನೋಡಿದ್ರೆ ವಿಧಾನಸೌಧದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀರಿ, ಕೇಳೋ ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರ ಮಾಡಲ್ಲ, ನಗ್ನಾಗ್ತಾ ಎದ್ದು ಹೋಗ್ತೀರಿ. 11 ಜನ ಸತ್ತಿದ್ದಾರೆ, ನಗಾಡ್ಕೊಂಡು ಹೋಗ್ತೀರಾ. ನಾಚಿಕೆ ಅಲ್ವೇನ್ರಿ ಸಿದ್ದರಾಮಯ್ಯ ನಿಮಗೆ? ಎಷ್ಟು ದುರಹಂಕಾರನೇನ್ರಿ ನಿಮಗೆ? ಅಹಿಂದ, ನಾನೊಬ್ಬ ಸಮಾಜವಾದಿ ಅಂತ ಹೇಳ್ಕೊತೀರಲ್ಲ, ನಾಚಿಕೆ ಆಗೋದಿಲ್ವ ನಿಮಗೆ? ವಿಷಯ ಸೀರಿಯಸ್ ಆಗ್ತಾ ಇದ್ದಂಗೆ ಇಮಿಡಿಯೇಟಾಗಿ ಯಾವಾಗ ಹೈಕೋರ್ಟು ಸುಮೋಟೋ ಕೇಸ್ನ ದಾಖಲಿಸ್ಕೊಳ್ತೋ ಇಮಿಡಿಯೇಟಾಗಿ ಬಂದು ಸಸ್ಪೆಂಡ್ ಮಾಡ್ತೀರಾ ಪೊಲೀಸವ್ರನ್ನ. ನಿಮ್ಮದಲ್ಲ ತಪ್ಪು, ಪೊಲೀಸವ್ರದ್ದು ತಪ್ಪು. ಫೋಟೋ ಪೊಲೀಸವ್ರು ಹಿಡಿಸ್ಕೊಂಡ್ರೇನ್ರಿ? ಪೊಲೀಸವ್ರ ಮಕ್ಳನ್ನ ಕರ್ಕೊಂಬಂದಿದ್ರೇನ್ರಿ? ಜಮೀರ್ ಮಗನ ಕರ್ಕೊಂಬಂದಿರ್ಲಿಲ್ವಾ? ಜಮೀರ್ ಮಗಂಗೂ RCBಗೂ ಏನ್ರಿ ಸಂಬಂಧ? ನಿಮ್ಮ ಮೊಮ್ಮಗಂಗೂ RCBಗೂ ಏನ್ರಿ ಸಂಬಂಧ? ಇರೋ ಬರೋ ಮಕ್ಕಳು ಮರಿ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರಲ್ಲ ಅಲ್ಲಿ, ಅವ್ರಿಗೂ RCBಗೂ ಏನ್ರಿ ಸಂಬಂಧ? 18 ವರ್ಷದಿಂದ ಕಾದಿದ್ರು ಅಭಿಮಾನಿಗಳು RCB cup ಗೆಲ್ಲಿ ಅಂತ. ಆ ಗೆದ್ದ ಕ್ಷಣವನ್ನು ನಾವು ಆಚರಣೆ ಮಾಡ್ಕೊಳ್ಳೋಕ್ಕೆ, ಸಂಭ್ರಮಾಚರಣೆ ಮಾಡ್ಕೊಳ್ಳೋಕೆ ಬಿಡಲಿಲ್ವಲ್ಲಿ ದರಿದ್ರ ಸರ್ಕಾರ ಕಾಂಗ್ರೆಸ್ನವ್ರು ನೀವು. ಯಾವ ನೈತಿಕತೆ ಮೇಲೆ ಇನ್ನೂ ಕೂತಿದ್ದೀರಿ ಸೀಟಲ್ಲಿ ನೀವು? ಸೀಟ್ಗೋಸ್ಕರ ಏನು ಮಾಡೋಕ್ಕೂ ರೆಡಿಯಲ್ಲ ನೀವು. ಥೂ ನಿಮ್ಮ ಜನ್ಮಕ್ಕೆ.